ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಹಾಂ, ಎಲ್ಲರಿಗೂ ನಮಸ್ಕಾರ. ಏ, ನಾವು ಎಲ್ಲ ಗಾಜಿಪುರ ವತಿಯಿಂದ ಏನು ಇಲ್ಲಿ ಅನ್ನದಾಸೋಹ ಹಮ್ಮಿಕೊಂಡಿದ್ದೇವೆ ರೀ. ಏನು ಮತ್ತು ಬ ಏನು ಎಲ್ಲರಿಗೂ ಒಳ್ಳೆಯದಾಗಲಿ. ಬಸವ ಜಯಂತಿ ಇನ್ನೂ ಇನ್ನೂ ಬರ ಬರ್ತಾ ಬರ್ತಾ ವರ್ಷ ವರ್ಷ ಹೆಚ್ಚಿಗೆ ಮಾಡ್ಕೊ ಮಾಡ್ಬೇಕನ್ನೋದು ಒಂದು ನಮ್ಮ ಇಚ್ಛೆ ಅದ. ಏನು ಎಲ್ಲರೂ ಸಹಕರಿಸ್ಬೇಕಂತ ನಮ್ಗೆ ವಿನಂತಿ.
ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ.
ಹಾಂ, ಬಸವ ಜಯಂತಿಗಳ ಶುಭಾಶಯಗಳು ಎಲ್ಲರಿಗೂ.
ಬಸವೇಶ್ವರ ಮಹಾರಾಜ್ ಗೆ, ವಿಶ್ವಗುರು ಬಸವಣ್ಣ ಗೆ. ಬಸವ ಜಯಂತಿ ವತಿಯಿಂದ ಎಲ್ಲ ನಮ್ಮ ಗಾಜಿಪುರ ಬಂಧುಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಂ, ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಆಚರಿಸಿದ್ವಿ ಇವತ್ತು. ಎಲ್ಲ ಅನ್ನದಾಸೋಹನೂ ಇಟ್ಟಿದ್ದೀವಿ ಇವತ್ತು ರೀ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಸವ ಜಯಂತಿ ಶುಭಾಶಯಗಳು.
ಕ- ಕ- ಕನ್ನಡ ನಾಡಿನ ಸಮಸ್ತ ಜನರಿಗೆ ಎಂಟುನೂರ ತೊಂಬತ್ತೊಂದನೇ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಈ ನಮ್ಮ ಬಡಾವಣೆ ಗಜ ಗಾಜಿಪುರ ವತಿಯಿಂದ ಈ ಸ ಎಲ್ಲರಿಗೂ ಆ, ವಿನಂತಿಸಿಕೊಳ್ಳುವುದೇನೆಂದರೆ, ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಲಾಗಿರುತ್ತದೆ. ಸ ಎಲ್ಲ ಸರ್ವ ಸ ಇಲ್ಲಿ ಗಾಜಿಪುರ ಬಡಾವಣೆ ಎಲ್ಲ ಬಂಧುಗಳು ಬಂದು ಪ್ರಸಾದ ಸ್ವೀಕರಿಸಬೇಕೆಂದು ವಿನಂತಿ. ಗಾಜಿಪುರ ಸಮಸ್ತ ಬಂಧುಗಳು ಎಲ್ಲ ಮಿತ್ರರು ಸೇರಿ ದೊ- ದೊ- ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ನಾವು ಬಸವ ಜಯಂತಿಯನ್ನು ಆಚರಿಸುತ್ತಿದ್ದು, ಎಲ್ಲ ಅನ್ನದಾಸೋಹ ಮ- ಎಲ್ಲರೂ ಸೇರಿ ಪ್ರ ಅನ್ನ ಪ್ರಸಾದ ಮಾಡುತ್ತಿದ್ದು, ಎಲ್ಲರೂ ಬಂದು ಸ್ವೀಕರಿಸಬೇಕೆಂದು ಕೋರುತ್ತೇನೆ. ಬಸವ ಜಯಂತಿ ಶುಭಾಶಯಗಳು.
ಬಸವ ಬಸವೇಶ್ವರ
ಮಹಾರಾಜ್ ಕಿ ಜೈ!
ಬಸವೇಶ್ವರ
ಮಹಾರಾಜ್ ಕಿ ಜೈ!
ಹಾ, ಸ್ವಲ್ಪ ಈ ಕಡೆ ಮೋತಿ ನೋಡ್ರಿ ಹಂಗೆ. ನಮ್ಮ ಅಂಕಲ್ ಅವ್ರ ಟಿವಿ. ಹಾ, ನೋಡ್ರಿ.